ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎಸ್, ಹೀಗೆ ಹಳದಿ ಮಾರ್ಗಕ್ಕೆ ಪ್ರಧಾನಿಯಿಂದ ಚಾಲನೆ ಸಿಕ್ತು. ಲಕ್ಷಾಂತರ ಪ್ರಯಾಣಿಕರಿಗಿದು ಅನುಕೂಲ ಆಗ್ತಾ ಇದೆ. ಆದರೆ ಈಗ ಮೆಟ್ರೋ ಕ್ರೆಡಿಟ್ ಯಾರಿಗೆ ಸಿಗಬೇಕು? ಆ ಕ್ರೆಡಿಟ್ ವಾರ್ ಶುರುವಾಗಿದೆ.
ಹಳದಿ ಮೆಟ್ರೋ ಮಾರ್ಗ ಉದ್ಘಾಟನೆಯಾಯಿತು. ಹಳಿಗಳ ಮೇಲೆ ಮೆಟ್ರೋ ರೈಲು ಓಡಾಡೋದಕ್ಕೆ ಆರಂಭಿಸಿಯೂ ಆಯಿತು. ಆದ್ರೆ ಯೆಲ್ಲೋ ಲೈನ್ಗೆ ಪ್ರಧಾನಿ ಚಾಲನೆ ನೀಡ್ತಾ ಇದ್ದಂತೆ ಅದೇ ವೇದಿಕೆಯಿಂದಲೇ ಕ್ರೆಡಿಟ್ ವಾರ್ ಶುರುವಾಗಿದೆ. ಮೆಟ್ರೋಗೆ ಯಾರು ಎಷ್ಟು ಕೊಟ್ರು ಅಂತ ಲೆಕ್ಕ ಕೊಡುವ ಕದನ ನಡೀತಾ ಇದೆ. ಪ್ರಧಾನಿ ಮೋದಿ ಸಮ್ಮುಖದಲ್ಲೇ ಸಿಎಂ ಸಿದ್ದರಾಮಯ್ಯ ಬೆಂಗಳೂರಲ್ಲಿ ಮೆಟ್ರೋ ಆರಂಭಿಸಿದ್ದೇ ಕಾಂಗ್ರೆಸ್, ಕೇಂದ್ರ ಮತ್ತು ರಾಜ್ಯದ ಹಂಚಿಕೆ ಫಿಫ್ಟಿ ಫಿಫ್ಟಿ ಇದ್ರೂ ಹೆಚ್ಚು ಖರ್ಚು ನಾವೇ ಮಾಡ್ತಾ ಇದ್ದೀವಿ ಅಂತ ನಯವಾಗಿ ತಿವಿದ್ರು.
ಈ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಪ್ಪಂದ ಏನಪ್ಪಾ ಅಂತಂದ್ರೆ, ಈ ಯೋಜನೆಗೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟು, ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು ಇದನ್ನ ಮಾಡಬೇಕು ಅಂತೇಳಿ, ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಸುಮಾರು ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ. ಕೇಂದ್ರ ಸರ್ಕಾರ ಖರ್ಚು ಮಾಡಿರ್ತಕ್ಕಂಥದ್ದು ಏಳು ಸಾವಿರದ ನಾಲ್ಕುನೂರ ಅರವತ್ತೆಂಟು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿಗಳನ್ನು ಮಾತ್ರ. ಆದ್ರೆ ಕೇಂದ್ರ ಸರ್ಕಾರ ಸಾಲ ಕೊಡ್ತದೆ, ಇಕ್ವಿಟಿ ಇಟ್ಟಿದ್ದಾರೆ. ನಾವು ಸಾಲ ಬಡ್ಡಿ ಸಮೇತವಾಗಿ ವಾಪಸ್ ಕೊಡಬೇಕು. ಇಲ್ಲಿವರೆಗೆ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಮರುಪಾವತಿ ಮಾಡಿದ್ದೇವೆ.
ಸಿದ್ದರಾಮಯ್ಯ ಆಡಿದ ಎಲ್ಲಾ ಮಾತುಗಳನ್ನು ಆಲಿಸಿದ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಸರದಿ ಬರ್ತಾ ಇದ್ದಂತೆ ಪ್ರತ್ಯುತ್ತರ ಕೊಡೋದಕ್ಕೆ ಆರಂಭಿಸಿದ್ರು. ನಾವು ಮಾಡಿದ್ದೀವಿ, ನೀವು ಮಾಡಿದ್ದೀವಿ ಅಂತಲ್ಲ, ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಜನಸೇವೆ ಮುಖ್ಯ ಅಂತ ಹೇಳಿದ್ರು.
केंद्र सरकार हो या राज्य सरकार, हम सभी जनता की सेवा के लिए, हमें देशवासियों की बेहतरी के लिए साथ मिलकर कदम उठाने हैं। इस दिशा में एक जो सबसे जरूरी जिम्मेदारी है वो है नए रिफॉर्म्स।
ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಸಿಎಂ ಸಿದ್ದರಾಮಯ್ಯ ಮಾತಿಗೆ ಬೆಂಬಲ ಸೂಚಿಸಿದ್ರು. ಮೆಟ್ರೋಗೆ ನಾವೇ ಎಂಬತ್ತು ಪರ್ಸೆಂಟ್ ಖರ್ಚು ಮಾಡಿದ್ದೇವೆ ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅಕ್ಕಿ ಸಾಗಿಸುವ ಲಾರಿಗೆ ಬಾಡಿಗೆ ಕೊಡೋದಕ್ಕೆ ಇವರ ಬಳಿ ದುಡ್ಡಿಲ್ಲ ಅಂತ ವ್ಯಂಗ್ಯವಾಡಿದ್ರು.
ಕೆಲವರು ಬಿಜೆಪಿ ಅವರು ಪಾಪ ಏನೋ ಅವ್ರದೇ ಮಾಡಿದ್ರು, ಅವ್ರು ಯಾರು ಏನ್ ಸಾಧನೆ ಇಲ್ಲ. ಯಾವ ಎಂ ಪಿ ಕೂಡ ಹತ್ತು ರೂಪಾಯಿ ದುಡ್ಡನ್ನ ಕರ್ನಾಟಕ ರಾಜ್ಯಕ್ಕೆ, ಬೆಂಗಳೂರು ನಗರಕ್ಕೆ ಹಣ ಕೊಡಿಸ್ಲಿಕ್ಕೆ ಯಾವ ತರದ ಸಹಕಾರನು ಕೂಡ ಕೊಟ್ಟಿಲ್ಲ. ಎಂಬತ್ತು ಪರ್ಸೆಂಟ್ ಕರ್ನಾಟಕ ಸರ್ಕಾರ ಖರ್ಚು ಮಾಡಿದೆ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಬಿಜೆಪಿ ಸರ್ಕಾರ, ಕೆಲವು ಕಡೆ ಹನ್ನೊಂದು ಪರ್ಸೆಂಟ್ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್. ಎಲ್ಲ ಲ್ಯಾಂಡ್ ಅಕ್ವಿಷನ್ ದುಡ್ಡಿಗೆಲ್ಲ ನಾವೇ ಕೊಟ್ಟಿರೋದು, ಲ್ಯಾಂಡ್ ಅಕ್ವಿಷನ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ. ಅವರು ಆಕ್ಚುಲಿ ಐವತ್ತು ಪರ್ಸೆಂಟ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ.
ಕೇಂದ್ರ ಕೊಡುವಂತ ಉಚಿತ ಅಕ್ಕಿಯ ವಿತರಣೆ ಮಾಡಕ್ಕೆ ಲಾರಿ ಓಡಿಸಕ್ಕೆ ಇವರಿಗೆ ದುಡ್ಡಿಲ್ಲ, ಮತ್ತೆ ಮೆಟ್ರೋ ಎಲ್ಲಿ ಓಡಿಸ್ತಾರೆ? ಇದು ಅವರ ಪರಿಸ್ಥಿತಿ. ಲಾರಿ ಓಡಿಸಕ್ಕೆ ದುಡ್ಡಿರುವ ಇಲ್ಲದವರು, ಲಾರಿಯ ಬಾಡಿಗೆ ಕೊಡಕ್ಕೆ ದುಡ್ಡಿಲ್ಲದವರು ಇನ್ನು ಇಂಥ ದೊಡ್ಡ ಮಾತನ್ನು ಹೇಳ್ತಾ ಇದ್ದಾರೆ.
ಇನ್ನು ರಾಜ್ಯದ ಇತರೆ ಸಚಿವರು ಕೂಡ ಕ್ರೆಡಿಟ್ ಸಮರದ ಅಖಾಡಕ್ಕೆ ಧುಮುಕಿದ್ದಾರೆ. ಮೆಟ್ರೋದಲ್ಲಿ ಕೇಂದ್ರ ಸರ್ಕಾರದ ಪಾಲಿದ್ರೂ ಅವರೇನು ಮನೆಯಿಂದ ಕೊಡ್ತಾರಾ ಅಂತ ಹೇಳಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟ ಬಿವೈ ವಿಜಯೇಂದ್ರ ಕ್ರೆಡಿಟ್ ತೆಗೆದುಕೊಳ್ಳೋದು ಬಿಟ್ಟು ಬೆಂಗಳೂರಿನ ರಸ್ತೆಗಳ ಪರಿಸ್ಥಿತಿ ನೋಡಿ ಅಂತ ತಿವಿದಿದ್ದಾರೆ.
ಬರೇ ಮೋದಿಯವ್ರ ಕೊಡುಗೆ ಇದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಪಾಲ್ ಇದ್ರೆ ಅದು ಒಂದು ಮಾತು ಬೇರೆ. ಅದ ಸೆಂಟ್ರಲ್ ಗೌರ್ಮೆಂಟ್ ಪಾಲ್ ಇದ್ರೂ ಕೂಡ ಅವ್ರೇನ್ ಮನೇನ್ ಕೊಡ್ತಾರ? ನೋಟ್ ಪ್ರಿಂಟಿಂಗ್ ಮೆಷಿನ್ ಇದೆ ಅವ್ರಿಗೆ. ನಾವು ರಾಜ್ಯ ಏನ್ ಟ್ಯಾಕ್ಸ್ ಕೊಡ್ತೀವಿ, ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಹಣ ನಮ್ಗೆ ವಾಪಸ್ ಬರ್ತದೆ.
ಕೇಂದ್ರ ಸರ್ಕಾರದ ಕೇವಲ ನನ್ನ ಪ್ರಕಾರ ಹದಿಮೂರು ಪರ್ಸೆಂಟ್ ಪಾಲ್ಗಾರಿಕೆ ಇರ್ತೈತೆ, ಇನ್ನು ಉಳಿದಿದ್ದು ಎಂಬತ್ತು ಏಳು ಪರ್ಸೆಂಟು ರಾಜ್ಯ ಸರ್ಕಾರ ಆಗುತ್ತಿರ್ತಕ್ಕಂಥ ನನ್ನ ಅಭಿಪ್ರಾಯ. ಸೊ ಹಂಗಾಗಿ ಬರ್ತಾ ಇದ್ರೆ ಉದ್ಘಾಟನೆ ಮಾಡ್ತಾರೆ. ಆದರೆ ನನಗೇನಂತಂದರೆ ನಮ್ಮ ರಾಜ್ಯ ಸರ್ಕಾರದ ಮೈಲೇಜ್ ಕೂಡ ಜಾಸ್ತಿ ಇರಬೇಕು, ಕೇಂದ್ರ ಸರ್ಕಾರದ ಮೈಲೇಜ್ ಕಮ್ಮಿ ಇರಬೇಕೆಂಬುದು ನನ್ನ ನನ್ನ ಅಭಿಪ್ರಾಯ.
ರಾಜ್ಯ ಸರ್ಕಾರ ಕ್ರೆಡಿಟ್ ಅನ್ನ ತಗೊಳ್ಳೋದನ್ನ ಬಿಟ್ಟು ಬೆಂಗಳೂರಿನ ರಸ್ತೆಯ ಪರಿಸ್ಥಿತಿ ಏನಾಗಿದೆ ಅಂತೇಳಿತ್ತು ಅವರು ಕೂಡ ಗಮನಿಸಬೇಕು. ಎಲ್ಲೋ ಒಂದ್ ಕಡೆ ಬೆಂಗಳೂರು ಮಹಾನಗರಕ್ಕೆ ಯಾವ ವೇಗದಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳು ಆಗಬೇಕಾಗಿತ್ತು, ಆ ವೇಗ ಪಡೆದುಕೊಂಡಿಲ್ಲ.
ಆರ್ ಅಶೋಕ್ ಪ್ರಿಯಾಂಕ್ ಖರ್ಗೆ ಆಹ್ವಾನ ಫೈಟ್. ಒಂದೆಡೆ ಮೆಟ್ರೋ ವಿಚಾರಕ್ಕೆ ಕ್ರೆಡಿಟ್ ವಾರ್ ನಡೀತಾ ಇದ್ರೆ, ಇತ್ತ ಮೋದಿ ವೇದಿಕೆ ಕಾರ್ಯಕ್ರಮಕ್ಕೆ ವಿಪಕ್ಷ ನಾಯಕ ಅಶೋಕಿಗೆ ಆಹ್ವಾನ ನೀಡದೇ ಇರೋದು ಕಾಂಗ್ರೆಸ್ಗೆ ಆಹಾರವಾಗಿದೆ. ಸಚಿವ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿ ಕೇಂದ್ರ ಸರ್ಕಾರ ಪ್ರೋಟೋಕಾಲ್ ಮರೆತಿದ್ಯಾ ಅಥವಾ ಉದ್ದೇಶಪೂರ್ವಕ ಕಡೆಗಣನೆಯೇ ಅಂತ ಕಾಲೆಳೆದಿದ್ದಾರೆ. ಇದಕ್ಕೆ ಟ್ವೀಟ್ ಮೂಲಕವೇ ಆರ್ ಅಶೋಕ್ ಟಾಂಗ್ ಕೊಟ್ಟಿದ್ದಾರೆ. ನಿಮಗೆ ಸಿಕ್ಕ ಸಚಿವ ಸ್ಥಾನ ಪ್ರತಿಭೆಗೆ ಸಿಕ್ಕ ಅವಕಾಶವಲ್ಲ, ನಿಮ್ಮ ತಂದೆಗೆ ಸಮಾಧಾನ ಪಡಿಸುವ ಬಹುಮಾನ ಅಷ್ಟೇ ಅಂತ ಕುಟುಕಿದ್ದಾರೆ. ಒಟ್ನಲ್ಲಿ ಮೆಟ್ರೋ ಹಳಿ ಮೇಲೆ ಓಡೋದಕ್ಕೆ ಶುರು ಮಾಡಿದ್ರೆ ಇತ್ತ ನಾಯಕರ ಕ್ರೆಡಿಟ್ ಜಟಾಪಟಿಯ ಸದ್ದು ಹೆಚ್ಚಾಗ್ತಾ ಇದೆ. Bureau report, T V nine.